Hi, welcome back our YouTube channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಮಾರ್ನಿಂಗಿಂದನೇ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ಸೊ ಪೂಜೆ ಎಲ್ಲ ಆಯಿತು. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ ವ್ಲಾಗ್ನ ಶುರು ಮಾಡೋಣ, ಸ್ಟಾರ್ಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಡೈಲಿ ವ್ಲಾಗ್ ಇವತ್ತು ಮಾಡ್ತಾ ಇರೋದು. ಸೊ ಇವತ್ತು ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಯಾಕೆ ಅಂದರೆ ಅಣ್ಣನ ಮಗೆ ಪಾಪು ಆಗಿದೆ, ಅಣ್ಣನ ಹೆಂಡ್ತಿಗೆ. ಸೊ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಇವತ್ತು ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತನೀಶ್ನ ಸ್ಕೂಲಿಗೆ ಪ್ಲೇ ಹೋಮಿಗೆ ಕಳಿಸಿದ್ದೀನಿ, ಈಗ ದನಿ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇವತ್ತು ಅವನು ಇಲ್ದೋಗೋದಕ್ಕೆ ಸ್ವಲ್ಪ ನನಗೆ ರೆಸ್ಟ್ ಅಂತ ಅನ್ನಿಸ್ತಿದೆ. ಬನ್ನಿ, ಇವತ್ತು ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ನೋಡೋಣ.
ಹಾಗೆ ಫ್ರೆಂಡ್ಸ್, ಹಾಸ್ಪಿಟಲ್ಗೆ ನಾನು, ಅಮ್ಮ, ಅಪ್ಪ, ಸತೀಶ್, ದನಿ ಮೂರು ನಾಲ್ಕು ಜನನೂ ಹೊರಟ್ವಿ. ಸೊ ಹಾಸ್ಪಿಟ್ಲ್ ಬಂದು ಇಲ್ಲೇ ನಿಯರ್ ಹತ್ರ ಇರೋದು. ನಾವು ಗಾಡೀಲಿ ಹೋಗೋಣ ಅಂತ ಸತೀಶ್ ನಾವು ಮಾತಾಡ್ಕೊಂಡಿದ್ವಿ. ಆಮೇಲೆ ಅಪ್ಪ ಅಮ್ಮ ನಾನು ಬರ್ತೀನಿ ಅಂದ್ರಲ್ಲ ಹಂಗೆ ಅಂತೇಳಿ ಕಾರಲ್ಲಿ ಹೋದ್ವಿ. ಸೊ ದನಿ ಮಲಗಿದ್ದ ಮಲಗಿದ್ದವನು ಸಹ ಹಾಗೆ ಎತ್ಕೊಂಡು ಹೋದೆ. ಮತ್ತು ಹಾಸ್ಪಿಟ್ಲ್ ಇಲ್ಲೇ ನಿಯರ್ ದೇವಿ ನರ್ಸಿಂಗ್ ಹೋಮ್ ಬೋಗಾದಿ ಹತ್ರ. ಸೊ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಹಂಗಾಗಿ ಬೇಗ ಹೋಗಿ ಬಂದ್ಬಿಡ್ಬೋದು, ತನೀನು ಕರ್ಕೊಬರೋ ಅಷ್ಟರಲ್ಲಿ ಕಾನ್ವೆಂಟಿಂದ ಅಂತ ಹೇಳಿ ಹೋಗಿದ್ವಿ. ಸೊ ಪಾಪು ಕೂಡ ತುಂಬ ಚೆನ್ನಾಗಿದೆ, ಸೇಮ್ ನಮ್ಮ ಅಣ್ಣನ ಥರನೇ ಇದೆ. ಖುಷಿ ಆಯಿತು ಗಂಡು ಪಾಪು ಆಗಿದ್ದಕ್ಕೆ. ಸೊ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್.
ಏನು ಮಾಡ್ತಿದ್ದಾನೆ danish? ಎಲ್ಲಿ ಸೌಂಡೇ ಇಲ್ವಲ್ಲ? ಸೌಂಡೇ ಇಲ್ಲ. ಏನು ಮಾಡ್ತಿದ್ಯಾ? ಹಸಿಟ್ಟೆಲ್ಲ ತಗೊಂಡು ಆ ಇಲ್ಲಿಗೆ ಈ ರೂಮಿಗೆ ಬಾ ಅಂತ ಹೇಳಿದ್ನ ನಾನು ನಿನಗೆ. ಏನೋ ದನಿ, ಮೂಟೆ ಎಲ್ಲ ಬೀಳಿಸ್ಕೊಂಡ್ರೆ ಏನಪ್ಪ ಮಾಡ್ತೀಯಾ? ಬಿಡು, ಅದು ಮ್ಯಾಟ್ಸು ಎಲ್ಲ ತೆಗ್ದಾಕ್ಬೇಡ. ನೋಡಿ, ಏನೋ ಸೈಲೆಂಟಾಗಿ ಅವನೇ ಬಿಸಿಲಲ್ಲಿದ್ದಾನೆ ಅಂತ ನಾನು ಅಂದ್ಕೊಂಡು ಹೊರ್ಗಡೆ ಬಂದರೆ ಇವನ ರೂಮಲ್ಲಿ ಯಾವ ಆಟ ಆಡ್ತಾ ಇದ್ದಾನೆ, ಹಸಿಟ್ಟೆಲ್ಲ ಚೆಲ್ಕೊಂಡು ಮತ್ತೆ ಅದರೊಳಗಡೆ ತುಂಬ್ಕೊಂಡು. ಏನೋ ದನಿ ನಿಂದು, ನಿಮ್ಮ ಬಕೆಟಲ್ಲಿ ಬಾ ಅಕ್ಕಿ ಹಸಿಟ್ಟಿತ್ತಲ್ಲ ಅದನ್ನೆಲ್ಲ ಚೆಲ್ಲಾಡೋನೆ ರೂಮ್ ತುಂಬ. ನಿನ್ನೆ ಎಲ್ಲ ಅಕ್ಕಿ ಚೆಲ್ಲಾಡಿದಾಯ್ತು, ಎತ್ತಿದಾಯ್ತು, ಇವತ್ತು ಇದು. ಅಯ್ಯೋ, ಮುಖಕ್ಕೂ ಸ್ವಲ್ಪ ಬಳ್ಕಪ್ಪ.
ನೋಡಿ ನೋಡಿ ಇವ್ನ ಅವತಾರನ ನೋಡಿ ಫ್ರೆಂಡ್ಸ್, ನೋಡಿ.
ಇವನಂತೂ ಇವಾಗಂತೂ ಸಿಕ್ಕಾಪಟ್ಟೆ ತರಲೆ ಆಗ್ಬಿಟ್ಟಿದ್ದಾನೆ. ತನಿಷ್ ತರಲೆ ಅಂತಿದ್ದೆ, ಅವನಕ್ಕಿಂತ ಒನ್ ಟು ಡಬ್ಬಲ್ ಆಗಿದ್ದಾನೆ ಫ್ರೆಂಡ್ಸ್.
ಡ್ಯಾನ್ಸ್ ಮಾಡಪ್ಪ,
ಅಡುಗೆ ಮನೆಯಲ್ಲಿ ಒಂದು ಕುಕ್ಕರ್ ಜಾರ್ ಆಗಲಿ, ಮಿಕ್ಸಿ ಜಾರಾಗಲಿ, ಕುಕ್ಕರ್ ಮುಚ್ಚಳ ಆಗಲಿ ಏನು ಬಿಡಲ್ಲ, ಎಲ್ಲ ಆಚೆ ಅಂತಂದು ಆಚೆಗೆ ಎಸಿತಾ ಇರ್ತಾನೆ.
ಚೆಲ್ಲಿದ್ದೀನಿ ಅಂತ ಡ್ಯಾನ್ಸ್ ಮಾಡಪ್ಪ.
ಏನಾದರೂ ಒಂದು ತರಲೆ ಮಾಡ್ತಿರ್ತಾನೆ. ಸಾಕಾಗ್ಬಿಟ್ಟಿದೆ ಇಬ್ಬರು ಅದ್ರ ಜೊತೆ ಆಡೋಷ್ಟರಲ್ಲಿ.
ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಬ್ಲಾಗು. ನಿನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬಂದು ರಾಮ ನವಮಿ, ಹ್ಯಾಪಿ ರಾಮ ನವಮಿ ಎಲ್ರಿಗೂ ರಾಮ ನವಮಿ ಹಬ್ಬದ ಶುಭಾಶಯಗಳು. ಹಾಗೆ ಫ್ರೆಂಡ್ಸ್, ಇವತ್ತು ರಾಮ ನವಮಿ ಇರೋದ್ರಿಂದ ಅಲ್ಲಿ ಊರಲ್ಲಿ ಅಮ್ಮನ ಮನೇಲಿ ಇದ್ದೀನಲ್ಲ, ಆ ಊರಲ್ಲೇ ಶ್ರೀರಾಮದ ದೇವಸ್ಥಾನ ಇದೆ. ಸೊ ಹಂಗಾಗಿ ಪೂಜೆ ಮಾಡಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಸೊ ಅಲ್ಲಿಂದ ಬಂದರೆ ನಾನು ನಿಮಗೆ ಸಿಗ್ತೀನಿ.
ಈ ದೇವಸ್ಥಾನ ಬಂದು ನಮ್ಮೂರಿನ ರಾಮ ದೇವಸ್ಥಾನ. ಫಸ್ಟ್ ಈ ರೀತಿ ಇರಲಿಲ್ಲ, ಚಿಕ್ಕದಾಗಿತ್ತು. ನಮ್ಮಲ್ಲಿ ಒಂದೇ ಒಂದು ವಿಗ್ರಹ ಏನೋ ಇತ್ತು ಅಷ್ಟೇ. ಈಗ ರೀಸೆಂಟಾಗಿ ಒಂದು ಫೋರ್ ಫೈವ್ ಇಯರ್ಸ್ ಹಿಂದೆ ಈ ಥರ ದೇವಸ್ಥಾನ ಕಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ವರ್ಷ ವರ್ಷವೂ ಸಹ ಹೀಗೆ ಪೂಜೆ ಎಲ್ಲ ಮಾಡಿ ಮಾಡ್ತಾರೆ. ವರ್ಷ ವರ್ಷ ಅಂತಲ್ಲ, ಯಾವಾಗಲೂ ಮಾಡ್ತಾ ಇರ್ತಾರೆ. ಹಾಗೆ ನವಗ್ರಹ ಎಲ್ಲ ಇತ್ತು, ಅದು ನಾನು ಕೂಡ ಎಲ್ಲ ಪೂಜೆ ಮುಗಿಸ್ಕೊಂಡು ನವಗ್ರಹ ಎಲ್ಲ ಸುತ್ತಿ ಬಂದೆ. ಪೂಜೆಗೆ ನಾನು ತನಿಷ್ ಇಬ್ಬರೇ ಮಾತ್ರ ಬಂದಿದ್ವಿ. ಸೊ ಇಬ್ಬರೂ ಕರ್ಕೊಂಡು ಹೋದರೆ ಹಿಂಸೆ ಅಂತ ಹೇಳಿ ನಾನು ಒಬ್ಬನ ಮಾತ್ರ ಇವಾಗ ಎಲ್ಲಿಗೆ ಹೋದರೂ ಒಬ್ಬನ ಬಿಟ್ಟು ಹೋಗ್ತೀನಿ, ಇಲ್ಲ ಒಬ್ಬನ ಕರ್ಕೊಂಡು ಹೋಗ್ತೀನಿ. ಆವಾಗ ಪಾಪು ಚಿಕ್ಕವನಿದ್ದ, ಹೆಂಗೋ ಮೇಂಟೈನ್ ಮಾಡ್ಬೋದಿತ್ತು. ಇವಾಗ ಇಬ್ಬರೂ ತರಲೆ ಆಗಿರೋದ್ರಿಂದ ಕರ್ಕೊಂಡು ಹೋಗೋದಿಲ್ಲ. ನೋಡಿ, ನನ್ನ ಮಗ ನಾನು ವೀಡಿಯೋ ಮಾಡ್ತೀನಿ ಕೊಡಮ್ಮ ಅಂತ ಮೊಬೈಲ್ನೆಲ್ಲ ಕೀಳಕ್ಕೆ ಕಿತ್ಕೊಳ್ಳೋಕೆ ಹೋಗ್ತಾ ಇದ್ದಾನೆ. ಬಿಡು ನಾನು ಮಾಡ್ತೀನಿ ಅಂದರೆ ಕೇಳ್ತಾ ಇಲ್ಲಮ್ಮ, ಕೊಡಮ್ಮ ನಾನು ಮಾಡ್ತೀನಿ ಅಂತೇಳಿ ಕೈಯಿಂದ ಇಸ್ಕೊತಾ ಇದ್ದ, ಕೊಡಲಿಲ್ಲ. ಆದರೂ ಒಂದು ಫುಲ್ ಏನು ಏನೇನು ಬೇಕಾ ಸುಮ್ಮನೆ ಫೋಟೋಸೆಲ್ಲ ಕ್ಲಿಕ್ ಮಾಡಿಬಿಡ್ತಾನೆ ಅವನು. ಸೊ ಅದೆಲ್ಲ ಮುಗಿಸ್ಕೊಂಡ್ವಿ, ಪೂಜೆ ಎಲ್ಲ ಆಯಿತು. ಹೊರಗಡೆ ಪಾನಕ ಹೆಸ್ರುಬೇಳೆ ಮಜ್ಜಿಗೆನ ಕೊಡ್ತಾಯಿದ್ರು. ನಾನು ಕೂಡ ಪಾನಕ ಹೆಸ್ರುಬೇಳೆ ಮಜ್ಜಿಗೆನ ಇಸ್ಕೊಂಡು ತನಿಷ್ ಕರ್ಕೊಂಡು ಮನೆಗೆ ಹೋದ್ವಿ. ಪ್ರಸಾದ ಕೂಡ ಚೆನ್ನಾಗಿತ್ತು. ನೋಡಿ ಫ್ರೆಂಡ್ಸ್, ನಮ್ಮ ದೇವಸ್ಥಾನದ್ದು ಇದು ಪಾನಕ, ಹಾಗೆ ಹೆಸ್ರುಬೇಳೆ. ನಾನು ಮನೇಲಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಯಾಕೋ ಟೈಮೇ ಸಾಕಾಗಲಿಲ್ಲ, ಮಾಡೋಕ್ಕೂ ಆಗಲಿಲ್ಲ. ಸೊ ಏನೋ ಪ್ರಸಾದ ಅಂತ ಸಿಕ್ತು ರಾಮನವಮಿದಲ್ವಾ ಅಂತ ಹೇಳಿ ಸುಮ್ಮನಾದೆ.
ಓಕೆ ಫ್ರೆಂಡ್ಸ್, ಮುಗೀತು ಪೂಜೆ ಎಲ್ಲ. ಊರಲ್ಲೇ ದೇವಸ್ಥಾನ ಇರೋದ್ರಿಂದ ಪೂಜೆ ಮನೇಲೆಲ್ಲ ಪೂಜೆ ಮಾಡಿ ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಖುಷಿ ಆಯಿತು ಮತ್ತು ಸಮಾಧಾನ ಆಯಿತು. ಇವತ್ತೆಲ್ಲ ಬೆಳಿಗ್ಗೆಯಿಂದ ಸಂಜೆವರೆಗೂ ಬರೀ ಕೆಲಸನೇ ಆಯಿತು. ಅದರಲ್ಲಿ ನಾನು ಇವತ್ತು ಸಂಡೇ ಬೇರೆ, ನನ್ನ ಮಗನ ಕಾನ್ವೆಂಟಿಗೂ ಕಳಿಸಿರಲಿಲ್ಲ, ಪ್ಲೇ ಹೋಮ್ಗೂ. ಅವನದು ಅವನದು ಇವಂದು ಇಬ್ಬರದ್ದು ಸ್ವಲ್ಪ ಟಾರ್ಚರ್ ಆಯಿತು. ಅವ್ನು ಕಾನ್ವೆಂಟ್ ಪ್ಲೇ ಹೋಮ್ಗೆ ಹೊರ್ಟೋಗ್ಬಿಟ್ರೆ ಅಷ್ಟು ರಿಸ್ಕ್ ಇರಲ್ಲ. ಬೆಳಿಗ್ಗೆ ಹೋಗಿ ಇನ್ನು ಮೂರು ಗಂಟೆಗೆಲ್ಲ ಬರ್ತಾನೆ, ಮೂರು ಗಂಟೆ ಮೂರುವರೆನೇ ಆಗೋಗುತ್ತೆ. ಅಲ್ಲಿ ತನಕ ಆರಾಮಾಗಿ ಇದು ಮಾಡ್ಕೋಬೋದು. ಆದರೆ ಇವತ್ತು ಸಂಡೇ ಆಗಿರೋದ್ರಿಂದ ಹೋಗಿರಲಿಲ್ಲ. ಇಬ್ಬರೂ ಕಟ್ಕೊಂಡು, ಅದರಲ್ಲೂ ಮತ್ತು ನೀರಿಗೆ ಬೇರೆ ಪ್ರಾಬ್ಲಮ್ ಆಯಿತು ಇವತ್ತು ನಮ್ಮ ಮನೇಲಿ. ಫೈನಲಿ ಒಂದು ಐದು ಗಂಟೆಗೆ ಕೆಲಸ ಮುಗೀತು.
ಅದಕ್ಕೆ ಪೂಜೆ ಎಲ್ಲ ಮಾಡಿ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಮತ್ತು ಪ್ರಸಾದ ತಗೊಂಡು ಹೆಸ್ರುಬೇಳೆ ಪಾಕ, ಈ ಹಬ್ಬಕ್ಕೆ ಎಲ್ಲರ ಮನೇಲೂ ಹೆಸ್ರುಬೇಳೆ ಪಾಕ ಫೇಮಸ್ ಮಾಡೇ ಮಾಡ್ತಾರೆ. ಸೊ ನಿಮ್ಮ ಮನೆಗಳಲ್ಲಿ ನೀವು ಹೆಸ್ರುಬೇಳೆ ಪಾಕನ ಮಾಡಿದ್ದೀರಾ ಅಂತ ಮಾಡಿದ್ದೀರಾ ಅಂತ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ನನಗೆ. ಏನದು ಗುಡ್ ನ್ಯೂಸ್ ಅಂತ ಅಂದರೆ, ನನಗೆ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ ಫೈವ್ ಹಂಡ್ರೆಡ್ ಪ್ಲಸ್ ಐನೂರ ಇಪ್ಪತ್ತೆರಡು ಜನ ಇವತ್ತಿಗೆ ನನಗೆ ಸಬ್ಸ್ಕ್ರೈಬರ್ ಆಗಿರೋದು. ಸೊ ಈ ನನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ ನನ್ನ ಕಡೆಯಿಂದ ತುಂಬ ತುಂಬಾ thank you. ನಾನು ಐನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ತೀನೋ ಇಲ್ವೋ ಅಯ್ಯೋ ಅಂತ ಯೋಚನೆಯಲ್ಲಿದ್ದೆ, ಬಟ್ ಕಂಪ್ಲೀಟ್ ಆಯಿತು. I am so happy. ಯಾವಾಗ one two sixty to eighty ಆ ಇದರಲ್ಲಿ ನಂದು ಸ್ಟ್ರಕ್ ಆಗಿಬಿಟ್ಟಿತ್ತು. ಬಟ್ ಕಡಿಮೆ ಆಗ್ತಿದೆ ಹೊರತು ಜಾಸ್ತಿ ಆಗ್ತಾನೇ ಇಲ್ಲ ಸಬ್ಸ್ಕ್ರೈಬರ್ಸು. ಏನಪ್ಪ ಹಿಂಗಾಯಿತು, ಜಾಸ್ತಿ ಒಂದು ವಾರ ಹದಿನೈದು ದಿನ ತಿಂಗಳೆಲ್ಲ ಆಯಿತು, ಅದ್ರ ಮೇಲೆ ಇನ್ನೂರ ಅರವತ್ತು ಜನದ ಮೇಲೆ ಜಾಸ್ತಿ ಆಗಲೇ ಇಲ್ಲ. ಸೊ ಆಗಂತೂ ಡಿ ಬೇಜಾರಾಯಿತು, ಅಯ್ಯೋ ವೀಡಿಯೋನೇ ಏನಕ್ಕೆ ಮಾಡಬೇಕು, ಸುಮ್ಮನೆ ಸಬ್ಸ್ಕ್ರೈಬರು ಆಗಲ್ಲ ಏನೂ ಆಗಲ್ಲ ಸುಮ್ಮನೆ ಅಂತ ಯೋಚನೆ ಮಾಡಿದ್ದೆ. ಸೊ ಟ್ರೈ ಮಾಡೋಣ, ಆದರೆ ಆಗಲಿ. ಸೊ ನಮಗೊಂದು ಮೆಮೊರಿ ಅನ್ನೋದಿರುತ್ತೆ, ನಾವು ವೀಡಿಯೋ ಮಾಡಿದ್ದು, ವ್ಲಾಗ್ ಮಾಡ್ಕೊಳ್ಳೋದು, ಯಾವಾಗಾದರೂ ನಾವು ನೋಡ್ಬೋದು, ಖುಷಿಯಾಗುತ್ತೆ. ಸೊ ಮನಸ್ಸಲ್ಲೇ ಇರೋದ್ರಿಂದ ಸೊ ವೀಡಿಯೋದಂದ್ರೆ ಯಾವಾಗಾದರೂ ನೋಡ್ಬೋದು ಅಲ್ವಾ ಅಂತ ಹೇಳಿ ಆವಾಗ ಅವಾಗ ಒಂದೊಂದು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಬಟ್ ನನಗೆ ಡೈಲಿ ವೀಡಿಯೋಸ್ ನಿಜವಾಗ್ಲೂ ಆಯ್ತಲ್ಲ ಅಪ್ಲೋಡ್ ಮಾಡೋದಕ್ಕೆ. ಏನಾದರೂ ಕಂಟೆಂಟ್ ಇರಬೇಕು ವೀಡಿಯೋ ಮಾಡಬೇಕು ಅಂದರೆ, ಕಂಟೆಂಟ್ ಇಲ್ಲದೆ ಸುಮ್ಮನೆ ವೀಡಿಯೋ ಮಾಡೋದಂದರೆ ಏನು ಚೆಂದ, ಸೊ ನಿಮಗೂ ಬೇಜಾರಾಗುತ್ತೆ. ಸೊ ತ್ರೀ ಹಂಡ್ರೆಡ್ ಬರ್ತಾ ಇದ್ದಂಗೆ ನನ್ನ ಸಬ್ಸ್ಕ್ರೈಬರ್ಸ್ಗಳು ಜಾಸ್ತಿ ಆದರು. ಸೊ ಖುಷಿ ಆಯಿತು. ಇವತ್ತಿಗೆ ಐನೂರ ಇಪ್ಪತ್ತೆರಡು ಜನ, so five hundred plus subscriber ಆಗಿದ್ದಾರೆ. ಸೊ ಯಾರಿಗೆಲ್ಲ ನನ್ನ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆಲ್ಲ ನಿಜವಾಗ್ಲೂ ನನ್ನ ಕಡೆಯಿಂದ ವೆರಿ ವೆರಿ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹೀಗೆ ಸಪೋರ್ಟ್ ಮಾಡಿ. ಮತ್ತು ನಿಮಗೆಲ್ಲ ಯಾವ ರೀತಿ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಮಾಡಿ. ಆದಷ್ಟು ಬೇಕು ಆದಷ್ಟು ಟ್ರೈ ಮಾಡ್ತೀನಿ ನಾನು ವೀಡಿಯೋ ಮಾಡೋದಕ್ಕೆ. ಸೊ ಫ್ರೆಂಡ್ಸ್, ಈ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Satish vlogs. ನಾನು ನಿಮಗೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, love you all, bye.